ಯಾಕಮ್ಮ ಅಳ್ತಾ ಇದೀಯಾ?
ಹಾಗೇನಿಲ್ಲ ಅತ್ತೆ.
ನಾನ್ ನೆನ್ನೆನೆ ನಿನ್ ಹತ್ರ ಹೇಳಿದ್ದೀನಿ, ನೀನು ನನ್ನ ಮಗಳಿದ್ದ ಹಾಗೆ ಅಂತ. ನನ್ನ ಹತ್ರ ಮುಚ್ಚು ಮರೆ ಮಾಡಬೇಡ. ಆ ನಿಮ್ ತಂದೆ ತಾಯಿ ನೆನ್ಪಾಗ್ತಾ ಇದ್ದಾರಾ?
ಅಪ್ಪ ಅಮ್ಮ ನೆನಪಾಗ್ತಿದ್ದಾರೆ, ಆದ್ರೆ ಅದಕ್ಕಿಂತ ಜಾಸ್ತಿ ಅವ್ರಿಗೆ ನೋವಾಗೋದಕ್ಕೆ ಕಾರಣ ಆದ ಘಟನೆಗಳೇ ನೆನಪಾಗ್ತಿದೆ. ನಾನಾಗ್ಲಿ ಶಿವ ಆಗ್ಲಿ ಅಂತ ಯಾವ ತಪ್ಪು ಮಾಡಿಲ್ಲ. ಆದ್ರೆ ನಮ್ಮಿಬ್ರ ಮೇಲೆ ಯಾಕಿಂತ ಅಪವಾದ ಬಂತು ಅಂತಾನೆ ಗೊತ್ತಾಗ್ತಿಲ್ಲ. ಎಲ್ರೂ ಮುಂದೆ ಅವಮಾನ ಆಯ್ತು, ಅದನ್ನ ಹೇಗೋ ಸಹಿಸ್ಕೋಬಹುದು. ಆದ್ರೆ ಹೆತ್ತಪ್ಪ ಅಮ್ಮನೇ ನನ್ನನ್ನ ನಂಬ್ಲಿಲ್ವಲ್ಲ ಅಂತ ಬೇಜಾರಾಗ್ತದೆ.
Snehada Kadalalli, Snehada Kadalalli.